ಎಳತನದ ಫ್ರೆಂಡ್ಶಿಪ್ ಅನ್ನೋ ಹೆಸರಲ್ಲಿ ಬೇಳೆ ಬೆಳ್ಸ್ಕೊತಾ ಇರೋದು ಸಂಗೀತ ಅವರು ಫ್ರೆಂಡ್ಸ್ ಅಂತ ಬೇಳೆ ಬೆಳೆಸ್ಕೊಳ್ಳಿದ್ರೆ ಇಷ್ಟ ತನಕ ಫ್ರೆಂಡ್ ಆಗಿರ್ತಿದ್ದೆ ನಾನು ನೀವು ನಿಮ್ಮನ್ನ ತಲೆ ಮೇಲೆ ಕೂರಿಸಲಿಲ್ಲ ಅಂತಾನೆ ನೀವು ಆಚೆ ಹೋಗಿರೋದು ಇಸ್ ನಾಟ್ ಫ್ರೆಂಡ್ಶಿಪ್ ಹೆಸರಲ್ಲಿ ಬೇಳೆ ಬೆಸ್ಕೊತಾ ಇರೋದು ಸಂಗೀತ ಅವರು ಫ್ರೆಂಡ್ಸ್ ಅಂತ ಬೇಳೆ ಬೆಳೆಸ್ಕೊಳ ಆಗಿದ್ರೆ ಇಷ್ಟ ತನಕ ಫ್ರೆಂಡ್ ಆಗಿರ್ತಿದ್ದೆ ನಾನು ನೀವು ನಿಮ್ಮ ತಲೆ ಮೇಲೆ ಕೂರಿಸಲಿಲ್ಲ ಅಂತಾನೆ ನೀವು ಆಚೆ ಹೋಗಿರೋದು

ಹೆಸರಲ್ಲಿ ಬೆಳೆ ಬೆಳೆಸ್ಕೊತಾ ಇರೋದು ಸಂಗೀತ ಅವರು ಫ್ರೆಂಡ್ಸ್ ಅಂತ ಬೆಳೆ ಆಗಿದ್ರೆ ಇಷ್ಟ ತನಕ ಫ್ರೆಂಡ್ ಆಗಿರ್ತಿದ್ದೆ ನಾನು ನೀವು ನಿಮ್ಮನ್ನ ತಲೆ ಕೂರಿಸಲಿಲ್ಲ ಅಂತಾನೆ ನೀವು ಆಚೆ ಹೋಗಿರೋದು ಎಷ್ಟು this is not you okay. this car is deserved by sangita sri